ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಸ್ಪೆಷಲ್ ಡೇ. ಯಾಕಪ್ಪ ಅಂದರೆ ಇವತ್ತು ಹಿಂಗಾರು ಫಸ್ಟ್ ಮಳೆ ಸ್ಟಾರ್ಟ್ ಆಗಿದೆ. ಮಳೆಗಾಲದ ನಂತರ ಒಂದು ಮಳೆನೂ ಬಂದಿರಲಿಲ್ಲ, ಇದೇ ಫಸ್ಟ್ ಮಳೆ. ನಾವು ಕಾಫಿ ಕುಡಿಯೋಣ ಅಂತ ಹೋಟ್ಲ್ ಹತ್ರ ಬಂದ್ವಿ. ಹೋಟ್ಲ್ ಹತ್ರ ಬಂದ ಕೂಡಲೇ ಜೋರಾಗಿ ಗುಡುಗು ಮಳೆ ಸ್ಟಾರ್ಟ್ ಆಯಿತು. ಈಗ ತೋಟಕ್ಕೆ ಹೋಗ್ಬೇಕಂತ ಇದ್ದೆ, ಸ್ವಲ್ಪ ಲೇಟ್ ಆಗುತ್ತೆ. ಬನ್ನಿ ಹಾಗಾದರೆ ಈ ಸ್ಪೆಷಲ್ ಡೇನಲ್ಲಿ ಇವತ್ತಿನ ಅಪ್ಡೇಟ್ ಏನು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ತೋಟಕ್ಕೆ ನಿನ್ನೆ ಬರಲಿಕ್ಕಾಗಿಲ್ಲ, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಫುಲ್ಲು ಮಳೆ ಸಂಜೆವರೆಗೂ ಬಂತು. ಸುಮಾರು ಎರಡು ಎರಡೂವರೆ ಗಂಟೆ ಕಾಲ ಸಣ್ಣ ಮಳೆ ಬಂತು. ಇವತ್ತು ನೋಡಿ ತೋಟದಲ್ಲಿ ಕಾಳುಮೆಣಸು ಕುಯ್ತಾ ಇದ್ದಾರೆ. ಇವತ್ತು ಫೈನಲ್ಲು, ಇವತ್ತು ಕಾಳುಮೆಣಸು ಕುಯ್ದು ಮುಗಿಯುತ್ತೆ. ಸುಮಾರಾಗಿ ಕುಯ್ತಾ ಒಂದು ವಾರ ಆಯಿತು. ಒಂದು ವಾರದಿಂದ ಕುಯ್ತಾ ಇದ್ದೀವಿ. ಈಗ ಲಾಸ್ಟ್ ಟೈಮಿಗೆ ಸ್ವಲ್ಪ ಹಣ್ಣು ಜಾಸ್ತಿ ಸಿಗ್ತಾ ಇದೆ, ತುಂಬ ದಿವಸ ಆಯ್ತಲ್ಲ, ಹಾಗಾಗಿ ಇವತ್ತಿಗೆ ಕುಯ್ದು ಫಿನಿಶ್ ಆಗುತ್ತೆ. ನೋಡಿ ಹಣ್ಣು ಹೇಗಾಗಿದೆ, ಸಾಧಾರಣ ಫಿಫ್ಟಿ ಫಿಫ್ಟಿ ಆಗಿದೆ. ಸ್ನೇಹಿತರೆ ನೋಡಿ, ಇದು ಕಾಣಿಸ್ತಾ ಇದೆ ನೋಡಿ, ಇದು ಕರಿಮುಂಡ ಬಳ್ಳಿ. ಇದು ಇದು ಸ್ವಲ್ಪ ಎಲೆ ಚಿಕ್ಕ ಮತ್ತು ಫಸ್ಟೇ ಹಣ್ಣಾಗ್ಬಿಡುತ್ತೆ. ಈ ಕಡೆ ಇರೋದೆಲ್ಲ ಸಾಧಾರಣವಾಗಿ ಪಣಿಯೂರು. ಸಾಧಾರಣ ನಮ್ಮ ತೋಟದಲ್ಲಿರೋದು ಪಣಿಯೂರು ಒಂದು ಜಾಸ್ತಿ. ಸ್ನೇಹಿತರೆ, ಈ ಕರಿಮುಂಡ ಇದೆಯಲ್ಲ, ಇದು ವರ್ಷನೂ ಒಂದೇ ರೀತಿ ಫಸಲು ಕೊಡುತ್ತೆ. ಈ ಪಣಿಯೂರು ಒಂದು ಆ ರೀತಿ ಅಲ್ಲ. ಸಾಧಾರಣವಾಗಿ ಒಂದು ವರ್ಷ ಬಂಪರ್ ಫಸಲು ಬಂದರೆ ಒಂದು ವರ್ಷ ಅದ್ರ ಅರ್ಧನೂ ಇರೋದಿಲ್ಲ, ಫುಲ್ಲು ಫಸಲು ಡೌನ್ ಆಗುತ್ತೆ. ಸ್ನೇಹಿತರೆ, ಕಾಳುಮೆಣಸು ನಾ ಹೇಳ್ದಾಗೆ ರೇಟು ಜಂಪ್ ಆಗ್ತಾ ಇದೆ. ಈಗ ಏಳ್ನೂರು ಏಳ್ನೂರ ಹತ್ತರವರೆಗೆ ಇದೆ. ಸಾಧಾರಣವಾಗಿ ಎಂಟುನೂರು ರೂಪಾಯಿವರೆಗೆ ಹೋಗುತ್ತೆ ಅಂತ ಹೇಳ್ತಾರೆ. ಬೇರೆ ಮಾರ್ಕೆಟಲ್ಲಿ ಏಳ್ನೂರ ಐವತ್ತು ಏಳ್ನೂರ ಅರವತ್ತು ಅಂತ ಹಾಕ್ತಾ ಇದ್ದಾರೆ. ಆದರೆ ಇಲ್ಲೆಲ್ಲ ಸಾಧಾರಣವಾಗಿ ಏಳ್ನೂರ ಹತ್ತಿದೆ. ನಿಮ್ಮ ಕಡೆ ಎಲ್ಲ ಏನು ರೇಟ್ ಇದೆ ತಿಳಿಸಿ. ನೋಡಿ, ಇದು ಲಾಸ್ಟ್ ಫೈನಲ್ ಪಟ, ಅಲ್ಲಿಗೆ ಬಂದಿದ್ದಾರೆ ಎಲ್ಲ ಕುಯ್ತಾ. ಇವತ್ತು ಜಾಸ್ತಿ ಜನ ಬಂದಿಲ್ಲ, ಇವತ್ತು ನಾಲ್ಕು ಜನ ಬಂದಿದ್ದಾರೆ ಅಷ್ಟೇ. ಬೇಗ ಕುಯ್ದು ಮುಗಿಯುತ್ತೆ. ಆಲ್ರೆಡಿ ನಾನು ಮೊದಲೇ ಹೇಳಿದಾಗೆ ಇವತ್ತಿಗೆ ಕಾಳುಮೆಣಸು ಕುಯ್ದು ಫಿನಿಶ್ ಆಗುತ್ತೆ ಅಂತ ಹೇಳಿದ್ದೆ, ಹಾಗೆ ಫಿನಿಶ್ ಆಯಿತು. ಹಾಗೆ ಕಾಳುಮೆಣಸು ಮಿಷನಿಗೆ ಹಾಕ್ತಾ ಇದ್ದೀವಿ, ಅದು ಸಹ ಇವತ್ತು ಲಾಸ್ಟ್ ಡೇ, ಇವತ್ತಿಗೆ ಮುಗಿಯುತ್ತೆ. ನಿಮಗೆ ಮಿಷನಿಗೆ ಹಾಕೋದ್ರ ಬಗ್ಗೆ ಡೆಮೋ ಕೊಟ್ಟಿರಲಿಲ್ಲ, ಇವತ್ತು ತೋರಿಸ್ತೀನಿ ಬನ್ನಿ. ಆರಾಮಲ್ಲಿ ಒಬ್ಬರು ಯೂಸ್ ಮಾಡ್ಬೋದು. ಇದ್ರ ಕೆಪಾಸಿಟಿ ಗಂಟೆಗೆ ಇನ್ನೂರರಿಂದ ಮುನ್ನೂರು ಕೆ ಜಿ ಇದ್ರ ಕೆಪಾಸಿಟಿ. ಇದ್ರ ಕೆಪಾಸಿಟಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಹೇಗಪ್ಪ ಅಂದರೆ ಒಂದು ಮೋಟ್ರ್ ಚೇಂಜ್ ಮಾಡ್ಕೊಬೇಕಾಗತ್ತೆ. ಹಾಫ್ ಎಚ್ ಪಿ ಮೋಟ್ರ್ ಇರುತ್ತೆ ಸಾಧಾರಣವಾಗಿ ನಾವು ತಂದಿದ್ರಲ್ಲಿ. ಒನ್ ಎಚ್ ಪಿ ಮೋಟ್ರ್ ಮಾಡ್ಕೊಂಡ್ರೆ ಇದ್ರ ಡಬಲ್ ಆಗುತ್ತೆ ಕೆಪಾಸಿಟಿ. ನೋಡಿ, ನಾವು ಬ್ಯಾಗು ಓಪನ್ ಮಾಡಿಕೊಂಡು ಬ್ಯಾಗಿಂದ ಡೈರೆಕ್ಟಾಗಿ ಕೈನಲ್ಲಿ ತೆಗೆದಾಕ್ತೀವಿ. ಇನ್ನೊಂದು ಸುಲಭ ಅಂದರೆ ಬುಟ್ಟಿಗೆ ಹಾಕ್ಕೊಂಡು ಬುಟ್ಟಿಯಿಂದ ಸುರಿಬೋದು, ಅದು ಸ್ವಲ್ಪ ಈಸಿ ಆಗುತ್ತೆ. ಅಡಿಗಡೆ ನಾವು ಟಾರ್ಪಲ್ ಹಾಸ್ಕೊಂಡಿದ್ದೀವಿ, ಕಾಳು ಅಕಸ್ಮಾತ್ ಬಿದ್ದರೆ ಕೆಳಗಡೆನೆ ಟಾರ್ಪಲ್ ಮೇಲೆ ಇರಲಿ ಅಂತ. ಆಮೇಲೆ ನಾವು ಎದುರುಗಡೆ ಚೀಲ ಕಟ್ಕೊಂಡಿದ್ದೀನಿ, ಚೀ ಅದು ತೋರಿಸ್ತೀನಿ ನಿಮಗೆ. ಕೆಲವೊಂದು ಮಿಷನಿಗೆ ಈ ಬೆಲ್ಟ್ ಸೈಡು ಕವರ್ ಬರುತ್ತೆ, ಇದರಲ್ಲಿ ಕವರ್ ಏನು ಕೊಟ್ಟಿಲ್ಲ ಈ ಮಿಷನಲ್ಲಿ.
ಒಂದು ಸಲಕ್ಕೆ ಫೈಬರ್ ಬುಟ್ಟಿನಲ್ಲಿ ಒಂದು ಬುಟ್ಟಿ ಹಾಕ್ಬೋದು. ಆನಂತರ ಸ್ಟಾಪ್ ಮಾಡಬೇಕಾಗತ್ತೆ. ಸ್ಟಾಪ್ ಮಾಡಿ ಅಲ್ಲಿ ಸೈಡಲ್ಲಿ ಕರೆ ಬರುತ್ತೆ, ಆ ಕರೆನ ತೆಗಿಬೇಕಾಗತ್ತೆ. ಇದು ಇನ್ನೊಂದು ಮಿಷನ್ನಲ್ಲಿ ಹೇಗಪ್ಪ ಅಂದರೆ ಕರೆನೇ ಸಪ್ರೇಟಾಗಿ ಬರುತ್ತೆ. ಇದರಲ್ಲಿ ಆ ರೀತಿ ಅಲ್ಲ, ಕರೆ ಬಂದು ಒಂದು ಸೈಡಿಗೆ ಬಂದು ನಿಂತ್ಕೊಳುತ್ತೆ, ಅದನ್ನು ನಾವು ತೆಗಿಬೇಕು. ನೋಡಿ, ಇಲ್ಲಿ ಎದುರುಗಡೆ ಆ ರೀತಿ ಚೀಲ ಕಟ್ಕೊಂಡಿದ್ದೀವಿ ನಾವು. ದೊಡ್ಡ ಚೀಲ ಇದೆ, ಸಾಧಾರಣವಾಗಿ ಆ ಚೀಲನೇ ಕಟ್ಬಿಟ್ಟಿದ್ದೀವಿ. ಅವಾಗ ಸಾಧಾರಣವಾಗಿ ಕಾಳು ಎಲ್ಲೂ ಕೆಳಗಡೆ ಬೀಳೋದಿಲ್ಲ. ಇನ್ನೊಂದೇನಪ್ಪ ಅಂದರೆ ಮಿಷನ್ನು ಸಾಧಾರಣವಾಗಿ ನಾವು ಮೆಣಸಿನ ಕಾಳೆಲ್ಲ ಹಾಕಿ ಮುಗಿದ ಮೇಲೆ ಒಂದು ಸಲ ಮಿಷನ್ನನ್ನು ಕ್ಲೀನ್ ಮಾಡಿ ಇಡಬೇಕಾಗತ್ತೆ. ಇಲ್ಲಾಂದರೆ ಒಳಗಡೆ ಹೋಲೆಲ್ಲ ಇರುತ್ತೆ, ಅದೆಲ್ಲ ಬ್ಲಾಕ್ ಆಗುತ್ತೆ. ಸಾಧಾರಣವಾಗಿ ಹೆಚ್ಚಾಗಿ ಕಾಳುಮೆಣಸು ಬೆಳೆಗಾರರ ಮನೆಯಲ್ಲೆಲ್ಲ ಸಾಧಾರಣವಾಗಿ ಈಗ ಮಿಷನ್ ಇರುತ್ತೆ. ಮತ್ತು ಉಳಿದ ಹಾಗೆ ಮಿಷನ್ ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ, ಗೇಜ್ ಎಲ್ಲ ಹೆವಿ ಗೇಜ್ ಮಾಡಿದ್ದಾರೆ. ಕಾಳುಮೆಣಸು ಬಿಡಿಸು ಮುಗಿತಾ ಬಂತು, ಬನ್ನಿ ಚೀಲ ತೆಗಿಯೋಣ ಈಗ. ನೋಡಿ ಕಾಳು ಹೇಗೆ ಬಂದಿದೆ ನೋಡಿ, ತೋರಿಸ್ತೀನಿ ಈಗ. ಸಾಧಾರಣವಾಗಿ ಅವತ್ತು ಕುಯ್ಕೊಂಡು ಬಂದ ಕಾಳು ಮೆಣಸನ್ನ ಅವತ್ತು ಅಥವಾ ಒಂದು ದಿವಸ ಬಿಟ್ಟು ಹಾಕ್ಬೋದು. ಜಾಸ್ತಿ ದಿವಸ ಬಿಟ್ಟರೆ ಕಾಳು ಒಂಥರ ನೀರಾದಾಗ ಆಗುತ್ತೆ. ನೋಡಿ ಕ್ಲೀನಾಗಿ ಬಂದಿದೆ, ಯಾವುದೇ ಒಂದು ಕರೆ ಅಥವಾ ಕಸ ಏನೂ ಬಂದಿಲ್ಲ. ಸ್ನೇಹಿತರೆ, ಹಾಗಾದರೆ ನಾಳೆ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ವೀಕ್ಷಕರೇ.